ಮೇ ಇಪ್ಪತ್ತೊಂದರಿಂದ ರಾಜ್ಯಾದ್ಯಂತ ರೇಷನ್ ಕಾರ್ಡ್ನಲ್ಲಿ ಹೊಸ ನಿಯಮಗಳು ಜಾರಿ. ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅನರ್ಹ ರೇಷನ್ ಕಾರ್ಡ್ ಹೊಂದಿದ್ದವರಿಗೆ ಬಿಗ್ ಶಾಕ್ ನೀಡಿದೆ ಸರ್ಕಾರ. ಇನ್ನು ಮುಂದೆ ಈ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಯಾರ್ಯಾರಿಗೆ ಅಂತಂದರೆ, ಮಾಸಿಕ ಆದಾಯ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಇರುವವರು ಮತ್ತು ಐದು ಎಕರೆಗಿಂತ ಹೆಚ್ಚು ಕೃಷಿ ಭೂಮಿ ಹೊಂದಿರುವವರು, ನಗರ ಪ್ರದೇಶಗಳಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ದೊಡ್ಡ ಮನೆ ಇರುವವರು, ಸರ್ಕಾರಿ ನೌಕರಿ ಇರುವಂತಹ ಕುಟುಂಬಗಳು, ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೀರಿದವರು, ಎರಡು ಹೆಕ್ಟರ್ಗಿಂತ ಹೆಚ್ಚು ನೀರಾವರಿ ಭೂಮಿ ಹೊಂದಿರುವವರು. ಉದ್ದೇಶ ಸಬ್ಸಿಡಿ ಸರಿಯಾದವರಿಗೆ ಸರ್ಕಾರಿ ಸಹಾಯ ನಿಜವಾದ ಬಡವರನ್ನು ತಲುಪಬೇಕು ಅನ್ನುವಂಥದ್ದು. ಅದೇ ರೀತಿ ವಂಚನೆಯನ್ನು ತಡೆಯುವಂಥ ಸಲುವಾಗಿ ಸುಳ್ಳು ರೇಷನ್ ಕಾರ್ಡ್ಗಳನ್ನು ನಿಷೇಧಿಸಿ ಪಾರದರ್ಶಕತೆ ಹೆಚ್ಚಿಸುವುದಾಗಿದೆ. ಹಾಗಾಗಿ ನಾಳೆ ಮೇ ಇಪ್ಪತ್ತೊಂದರಿಂದ ಅನರ್ಹ ರೇಷನ್ ಕಾರ್ಡ್ ಹೊಂದಿದ್ದವರಿಗೆ ಸರ್ಕಾರವು ಹೇಳದೆ ಕೇಳದೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಲು ಇವಾಗ ಮುಂದಾಗಿರುವಂಥದ್ದು.